ನಮ್ಮ ನಾಡಿಗೆ ವಿದ್ಯುತ್ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಜಲಾಶಯಗಳ ಪೈಕಿ ಅಗ್ರ ಸ್ಥಾನದಲ್ಲಿರುವಂತಹ ನಮ್ಮ ಸಾಗರ ತಾಲೂಕಿನ ಕಾರ್ಗಲ್ ಸಮೀಪದ ಲಿಂಗನಮಕ್ಕಿ ಜಲಾಶಯದಲ್ಲಿ ಗಂಗಾ ಪೂಜೆಯನ್ನು KPC ಅಧಿಕಾರಿಗಳು ಹಾಗೂ ಸಿಬ್ಬಂದಿ ನೆರವೇರಿಸಿದರು.
ಇಲ್ಲಿ ಲಿಂಗನಮಕ್ಕಿ ಗೇಟ್ಗೆ ಒಂದಾಗ್ತಾ ಇದೆ.
ಜಲಾಶಯವು ಪ್ರಸ್ತುತ 1811.40 ಅಡಿ ತಲುಪಿದೆ. ಒಳಹರಿವು ಹೆಚ್ಚಾಗಿ 1815 ಅಡಿ ತಲುಪಿದರೆ ಜಲಾಶಯದ ಎಲ್ಲ 11 ರೇಡಿಯಲ್ ಗೇಟನ್ನು ಓಪನ್ ಮಾಡ್ತಾರೆ. ಸದ್ಯ ಜಲಾಶಯ ಬೆಡ್ ಲೆವೆಲ್ ಅಂದರೆ ಕ್ರಸ್ಟ್ ಗೇಟ್ ಮಟ್ಟ ಪೂರ್ಣಗೊಂಡ ಹಿನ್ನೆಲೆ ಶುಕ್ರವಾರ KPCಯಿಂದ ಗಂಗಾ ಪೂಜೆ ಬಾಗಿನ ಸಲ್ಲಿಸಿದರು. ಜಲಾಶಯದಲ್ಲಿ ಪ್ರಸ್ತುತ 127.25 TMC ನೀರು ಸಂಗ್ರಹ ಇದೆ. 83.90% ಅಷ್ಟು ಭರ್ತಿಯಾಗಿದೆ. ಕಳೆದ ವರ್ಷ ಇಷ್ಟೊತ್ತಿಗೆ 86% ತುಂಬಿಕೊಂಡಿತ್ತು. ಸುಮಾರು 1814 ಅಡಿ ತಲುಪಿಬಿಟ್ಟಿತ್ತು. ಆಗಸ್ಟ್ 6ರಿಂದ ಹೊಸ ಮಳೆ ಆರಂಭವಾಗಿದೆಯಲ್ಲ, ಹಾಗಾಗಿ ಈ ಲೆಕ್ಕಾಚಾರದ ಪ್ರಕಾರ ಇನ್ನೊಂದು ವಾರದಲ್ಲಿ 1815 ಅಡಿ ತಲುಪಬಹುದು ಅಂತ ಹೇಳಲಾಗ್ತಿದೆ. ನಾವು ಜರ್ನಲಿಸ್ಟ್ ಆಗಿರೋದ್ರಿಂದ ನಮಗೂ ಕೂಡ ಇನ್ವಿಟೇಷನ್ ಇತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ಗಂಗಾ ಪೂಜೆಗೆ ಪಾಲ್ಗೊಂಡಿದ್ದೆ. ತುಂಬ ಚೆನ್ನಾಗಿ ಮಾಡಿದರು, ಶಾಸ್ತ್ರೋಕ್ತವಾಗಿ ಅವರು ಸಲ್ಲಿಸುವಂಥ ಪೂಜೆ ಇದು. ಪೂರ್ಣಗೊಂಡ ಮೇಲೆ ಮತ್ತೊಂದು ಸಲ ಪೂಜೆ ಮಾಡ್ತಾರೆ. ಆಗ ರಾಜಕಾರಣಿಗಳು ಬರಬೇಕು, ಆದರೆ ರಾಜಕಾರಣಿಗಳು ಬರೋದಿಲ್ಲ. ಇಲ್ಲಿ ಬಂದು ಪೂಜೆ ಮಾಡಿದರೆ ಅವರ ಅಧಿಕಾರ ಹೋಗುತ್ತೆ ಅನ್ನೋದೆಲ್ಲ ಇದೆ. ಸದ್ಯಕ್ಕೆ ಈ ಸಲ CM Siddaramaiah ನವರು ಇವೆಲ್ಲ ಮೌಢ್ಯಗಳನ್ನು ತೊರೆದು ಬರ್ತಾರಾ ಅನ್ನುವ ನಿರೀಕ್ಷೆ ಕೂಡ ಜನರಿಗೆ ಹೆಚ್ಚಿದೆ.
ಅವೆಲ್ಲ ನಿಂತಿರ್ತಾವಲ್ಲ, ಅವೆಲ್ಲ ಬೆಳಗ್ಗೆಲ್ಲ ನಿಂತು ಅದೇ
ವರ್ಷ
Linganamakki dam ಈ ವರ್ಷ 1811.44 ಅಡಿಗಳಷ್ಟು ತುಂಬಿರೋದ್ರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಸಾಂಕೇತಿಕವಾಗಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಪೂಜಾ ಕಾರ್ಯ ಎಲ್ಲ ನೆರವೇರಿದೆ. ಈಗ ಸದ್ಯಕ್ಕೆ ಸಾಂಕೇತಿಕವಾಗಿ 6ನೇ ನಂಬರ್ ಗೇಟನ್ನ ಮೂಲಕ 500 ಕ್ಯೂಸೆಕ್ಸನ್ನು ನೀರು ಬಿಡುಗಡೆ ಮಾಡಿದ್ದೀವಿ. ಸ್ವಲ್ಪ ಸಾಂಕೇತಿಕವಾಗಿ ಗೇಟ್ ಆಪರೇಷನ್ ಸಕ್ಸಸ್ಫುಲ್ ಆಗಿದೆ.
gate operation checking
ಕಳೆದ ವರ್ಷ ಈಗ 86% ಆಗಿತ್ತು ಇದೇ ದಿನ, ಈಗ 83% ಆಗಿದೆ. ಈಗ 1815ರ ನಂತರ ನಾವು ಒಳ ಹರಿವನ್ನು ನೋಡಿಕೊಂಡು ನಾವು ಗೇಟನ್ನು, ಉಳಿದ ಗೇಟ್ಗಳನ್ನು ಹೆಚ್ಚುವರಿ ನೀರನ್ನು ಬಿಡುಗಡೆ ಮಾಡಲಾಗುತ್ತೆ. ಅದನ್ನು ಪವರ್ ಜನರೇಷನ್ ಇದಕ್ಕೆ MGH ಮತ್ತು SGHಗೆ ಅದನ್ನು ನೀರು ಒಂದು 8,000 ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
SDS
ಈಗ LPHM power generate ಮಾಡ್ತಿಲ್ಲ ಸರ್?
ಇಲ್ಲ, ಆ್ಯನುವಲ್ ಮೇಂಟೆನೆನ್ಸ್ಗೆ ತೊಗೊಂಡಿದ್ದೀವಿ.
ಆ್ಯನ್ಯುವಲ್ ಮೇಂಟೆನೆನ್ಸ್ ತೊಗೊಂಡಿದ್ದೀವಿ. ಇಲ್ಲ, ಅದು ವರ್ಷಕ್ಕೊಂದ್ಸಲ ಮಾಡಲೇಬೇಕಲ್ಲ ಆ್ಯನ್ಯುವಲ್ ಮೇಂಟೆನೆನ್ಸು, ಅದ್ರ ಪ್ರಕಾರ ಮಾಡಿ.
ಇದನ್ನು ಪ್ರತಿ ವರ್ಷ ಆ್ಯನುವಲ್ ಮೇಂಟೆನೆನ್ಸ್ ಮಾಡಲೇಬೇಕು. ಅದೇ ಥರ ಇದು ಈ ಸರಿನೂ ತೊಗೊಂಡಿದ್ದೀವಿ ಆ್ಯನುವಲ್ ಮೇಂಟೆನೆನ್ಸ್ಗೆ.
It takes time,
ಹೌದು, ಅಷ್ಟೆ.
ಇಲ್ಲ, ಒಂದು ವಾರ 10 ದಿನದಲ್ಲಿ ವಾಪಸ್ ಬರುತ್ತೆ unit.
but it's a peak time.
ಹಾಂ, ಹಾಗೇನಿಲ್ಲ, ಪೀಕ್ ಇನ್ನೂ ನಮಗೆ ಬೇಕಾದಷ್ಟು ಟೈಮ್ ಇದೆಯಲ್ಲ. ಈಗ ಇನ್ನೂ 83% ಮುಟ್ಟಿದೆ ಅಷ್ಟೇ, ಇನ್ನೂ ಟೈಮ್ ಇದೆ.
ಹ್ಞೂ.
ಆಗಸ್ಟ್ 1 ಮಂತ್ ಮಳೆ ಇದೆ. ಹಾಗಾಗಿ ಇನ್ನೂ ಎಷ್ಟೋ ವಾಟರ್ ಡಿಸ್ಚಾರ್ಜ್ ಮಾಡೋ ಬದಲು ನಾವು ಸ್ಟೋರ್ ಮಾಡಿ ಅದನ್ನು ಯೂಸ್ ಮಾಡಿ.
ಮೂರನೇದು ಎಷ್ಟು
ಅದು 85%.
ಅಲ್ಲ, ಮೂರನೇದು ಕೊಟ್ಟಾಗಿದೆ ಅಲ್ಲ,
ಇಲ್ಲ
ಇಲ್ಲ, ಎರಡನೇದು
ಎರಡನೇ
ಇಲ್ಲ, ಎರಡನೇ ಕೊಟ್ಟಾಗಿದೆ.
85%.
85%ಗೆ ಕೊಡ್ತೀವಿ.
83 ಆಗಿದೆಯಲ್ಲ, 85ಗೆ ಕೊಡೋದು ಮೂರನೇ ನೋಟಿಸ್.
ಕೊಡು.
ಕರೆಂಟ್.
ಮೋಸ್ಟ್ಲಿ ಇನ್ನೂ ಒಂದು 8 ಡೇಸ್ ಬೇಕಾಗುತ್ತೆ ನಾವು.
ಇನ್ನು 8 ಡೇಸ್ ಬೇಕಾಗುತ್ತೆ.
ಸೇಮ್ ಇನ್ಫ್ಲೋ ಕಂಟಿನ್ಯೂ ಆದರೆ.
ಅಂದ್ರೆ ಇನ್ಫ್ಲೋ ಕಡಿಮೆ ಆಗಿದೆ ಈಗ ಮಳೆ.
ಈಗ ಆ್ಯಕ್ಚುಲಿ ಕಡಿಮೆ ಆಗಿಬಿಟ್ಟಿದೆ. ಸೇಮ್ ಕಂಟಿನ್ಯೂ ಆದರೆ ಇನ್ನೂ ಒಂದು ವಾರ 10 ದಿನ ಬೇಕು.
ಅಣೆಕಟ್ಟೆ ಭರ್ತಿ ಆಗ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಿಂದ ಕರೆಸೋ ಸಾಧ್ಯತೆ ಇದೆಯಾ ಸರ್? ಆ ಬಗ್ಗೆ ಆಲೋಚನೆ ಮಾಡಿದರೆ ಕೇಂದ್ರ ಸಮಿತಿ ಜೊತೆಗೆ
ಮುಖ್ಯಮಂತ್ರಿ ಇಲ್ಲ, ಇವು ಸ್ಥಳೀಯ ಶಾಸಕರು ಕರೆಸಿದ್ರು.
ಅಲ್ಲ ನಾವು
ಅವರು ಗೇಟ್ ಓಪನ್ ಮಾಡುವಾಗ ನನ್ನನ್ನು ಕರೀರಿ, 2 ದಿನ ಮುಂಚೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ.
ಸ್ಥಳೀಯ ಶಾಸಕರು ಬರ್ತಾರೆ.
ಬರ್ತಾರೆ ಅಂತ ಹೇಳಿದ್ದಾರೆ.
ಮತ್ತೆ ಅಣೆಕಟ್ಟೆಗೆ ಆಶ್ರಯವಾಗಿ ಎಷ್ಟು ವಿದ್ಯುದಾಗಾರಗಳಿದ್ದಾವೆ, ಎಷ್ಟು ಘಟಕಗಳು ಜನರೇಟ್ ಆಗ್ತಾ ಇದೆ, ಅದರ ಒಂದು ಸ್ವಲ್ಪ ಮಾಹಿತಿ ಹೇಳ್ತಾರೆ.
ಓಕೆ, ಇದು ಜನರೇಟರ್ಗೆ ಫಸ್ಟ್ LPH ಇದೆ, ಲಿಂಗನಮಕ್ಕಿ ಪವರ್ ಹೌಸು, ಆಮೇಲೆ Sharavathi generating station, Mahatma Gandhi hydro electric works ಮತ್ತು ಗೇರ್ಸೊಪ್ಪ ಪವರ್ ಹೌಸು. ಸೊ ಇಷ್ಟು ವಿದ್ಯುದಾಗಾರಗಳಿದೆ. ಸೇಮ್ ಶರಾವತಿ ನದಿಯಿಂದನೇ ನಾವು ಅಷ್ಟು, ಮತ್ತು ಇನ್ನೊಂದು ಪ್ರೈವೇಟ್ ಬೇರೆ ಇದೆ ಅಂಬುತೀರ್ಥ ಅಂತ ಒಂದು. ಸೊ ಸೇಮ್ ನದಿಯಿಂದ ನಾವು ಅಷ್ಟನ್ನು ಕಳೆದ ಆರ್ಥಿಕ ವರ್ಷದಲ್ಲಿ 6140 ಮಿಲಿಯನ್ ಯೂನಿಟ್ಸ್ಗಳನ್ನ ಜನರೇಟ್ ಮಾಡಿದ್ದೀವಿ, 4 ಎಲ್ಲ ಪವರ್ ಹೌಸ್ಗಳಿಂದನೂ ಸೇರಿ. ಸೊ ಈ ವರ್ಷವೂ ಕೂಡ ವರುಣದೇವನ ಕೃಪೆಯಿಂದ ಮಳೆ ಚೆನ್ನಾಗಿ ಆಗ್ತಾ ಇದೆ. ಸೊ ಈ ವರ್ಷವೂ ನಾವು ಡ್ಯಾಮ್, ನಮಗೆ linganamakki dam ಭರ್ತಿ ಆಗುವ ಒಂದು ಆಶಯ ಇದೆ ನಮಗೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಡಿಗೆ ಒಳ್ಳೆ ವಿದ್ಯುತ್ತನ್ನು ಉತ್ಪಾದಿಸಿ ನೀಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಒಟ್ಟು ಈ ಲಿಂಗನಮಕ್ಕಿ ಅಣೆಕಟ್ಟೆಯಿಂದ 4 ವಿದ್ಯುದಾಗಾರಗಳು ಇದಕ್ಕೆ ಆಶ್ರಯದಾತವಾಗಿ ಇದೆ KPC. ಒಟ್ಟು ಎಷ್ಟು ಮೆಗಾವ್ಯಾಟ್ ಪವರ್ ಜನರೇಟ್ ಮಾಡ್ತೀವಿ ಸರ್ ಟೋಟಲ್?
ಅದೇ ಮೆಗಾವಾಟ್ ನಿಮಗೆ ಲಿಂಗನಮಕ್ಕಿನಲ್ಲಿ 55, MGHನಲ್ಲಿ 139.2, SGS ಅಲ್ಲಿ 1035, ಗೇರ್ಸೊಪ್ಪದಲ್ಲಿ 240 ಮೆಗಾವಾಟ್. ಇಷ್ಟು ವಿದ್ಯುತ್ ಉತ್ಪಾದನೆ ಮಾಡೋಕ್ಕೆ ಅನುಕೂಲ ಇದೆ Total.
Total. Sharavathi pumped storage scheme ಒಂದು ಹೊಸದಾಗಿ ಒಂದು ಪ್ರಾಜೆಕ್ಟ್ ಬರ್ತಿದೆ ಸರ್. ಅದಾದ್ರೆ ಇದೆಲ್ಲದಕ್ಕೂ ಮೀರಿ ಅದೊಂದು ದೊಡ್ಡ ಇದಾಗುತ್ತೆ. ಅದ್ರ ಬಗ್ಗೆ ಏನು ಹೆಜ್ಜೆಗಳಿದೆ ಸರ್?
ಇಲ್ಲ, ಅದು ಪಂಪ್ಡ್ ಸ್ಟೋರೇಜ್ ಸ್ಕೀಮ್ ಅಂತ 2000 ಮೆಗಾವಾಟ್ ಸ್ಕೀಮ್. ಅದು 250 ಮೆಗಾವಾಟ್ಗಳ 8 ಯೂನಿಟ್ ಬರುತ್ತೆ. ಸೊ ಅಂಡರ್ಗ್ರೌಂಡಲ್ಲಿ ಬರುತ್ತಿತ್ತೆ ಅದು. ಸೊ ತಳಕಳಲ್ಲೇ ಬ್ಯಾಲೆನ್ಸಿಂಗ್ ರಿಸರ್ವೈರಿಂದ ನೀರನ್ನು ಯೂಸ್ ಮಾಡಿಕೊಂಡು ಗೇರ್ಸೊಪ್ಪ ಡ್ಯಾಮಿಗೆ ನೀರು ಬಿಟ್ಟು ಅದೇ ನೀರನ್ನು ಮತ್ತೆ ರಾತ್ರಿ ವಾಪಸ್ ಪಂಪ್ ಮಾಡಿ ಬೆಳಿಗ್ಗೆ ಅದೇ ನೀರನ್ನು ವಾಪಸ್ ಯೂಸ್ ಮಾಡೋದ್ರಿಂದ recirculation. It is nothing but electricity storage ಲೆಕ್ಕದಲ್ಲೇ. ಈಗೇನು ಬ್ಯಾಟ್ರಿ ಸ್ಟೋರೇಜ್ ಅಂತ ಹೇಳ್ತಾರೆ, ಅದೇ ಥರ ನಮಗೆ ವಿದ್ಯುತ್ ಉಪಯೋಗ ಇದ್ದಾಗ ವಿದ್ಯುತ್ತನ್ನು ಜನರೇಟ್ ಮಾಡ್ಬೋದು, ಇಲ್ಲದೇ ಇದ್ದಾಗ ಅದೇ ನೀರನ್ನ ವಾಪಸ್ ಯೂಸ್ ಮಾಡ್ಬೋದು.
ಈಗ ಜಲವಿದ್ಯುತ್ ಗ್ರಿಡ್ನಲ್ಲಿ ಬೇಡಿಕೆ ಹೇಗಿದೆ ಸರ್?
ಜಲವಿದ್ಯುತ್ತು, ಉಷ್ಣ ವಿದ್ಯುತ್ತು ಅಂತ ಏನಿರಲ್ಲ, ವಿದ್ಯುತ್ತಲ್ಲಿ ಜಾಲಕ್ಕೆ ಬೇಡಿಕೆ ಇದ್ದೇ ಇರುತ್ತೆ. ಬೇಡಿಕೆ ಇದ್ದಾಗ ನಾವು ಮಳೆಗಾಲದಲ್ಲಿ ಜಲವಿದ್ಯುತ್ ಉತ್ಪಾದನೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಎಕ್ಸಸ್ ವಾಟರ್ನ ನಾವು ನದಿ ಪಾತ್ರಕ್ಕೆ ಬಿಡೋ ಬದಲು ಜನರೇಷನ್ ಮಾಡಿ ಬಿಡೋದ್ರಿಂದ ಆದಷ್ಟು ಅದನ್ನು ಯುಟಿಲೈಸ್ ಮಾಡ್ತೀವಿ.
ಜನರೇಷನ್ ಮಾಡಿ ಬಿಡು.
ರಾಜ್ಯದ ಒಟ್ಟು ವಿದ್ಯುತ್ ಬೇಡಿಕೆಗೆ ಎಷ್ಟು ಪರ್ಸೆಂಟೇಜ್ KPC ಕೊಡ್ತಾ ಇದೆ?
ವಿದ್ಯುತ್ ಬೇಡಿಕೆಗೆ ಒಟ್ಟು ಪರ್ಸೆಂಟೇಜ್ ಅಂದರೆ ಹೆಚ್ಚು ಕಮ್ಮಿ ಬರೀ ಒಂದು ಶರಾವತಿ ಒಂದೇ ಕೇಳ್ತಿದೆ ಅಥವಾ ಜಲವಿ?
KPC 40%.
KPC 40%.
Total state ಅಲ್ಲಿ
ಹಾಂ,
ಹ್ಞೂ ಹ್ಞೂ
40% ರಾಜ್ಯದ ಬೇಡಿಕೆ.
40%.
ಆ ನಿಟ್ಟಿನಲ್ಲಿ ನಿಮ್ಗೆ ಈಗ ನಿಗಮದಲ್ಲಿ ನೌಕರರ ಸಮಸ್ಯೆ ಎದುರಾಗ್ತಿದೆ ಸರ್.
ನೌಕರರ ಸಮಸ್ಯೆ ಅಂದರೆ ಪ್ರತಿ ವರ್ಷ ನಮಗೆ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ.
ಹೊಸದಾಗಿ ರಿಕ್ರೂಟ್ಮೆಂಟ್ ಇಲ್ಲ.
ಈಗ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳವರು ಮೊನ್ನೆ ಇನ್ನು ನಮ್ಮ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಹೇಳಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಅದನ್ನು ನಾವು ಎದುರು ನೋಡ್ತಾ ಇದ್ದೀವಿ.
ಈಗ ಕಾರ್ಮಿಕರ ವಿಚಾರದಲ್ಲಿ ಕಾರ್ಮಿಕ ಕೇಂದ್ರ ಸಮಿತಿ ಅಧ್ಯಕ್ಷರಿದ್ದಾರೆ ವೀರೇಂದ್ರ ಸರ್, ತಾವು ಹೇಳಿ ಸರ್,
ಅವರು ಕೂಡ ಬಹಳಷ್ಟು ಪ್ರೆಷರೈಸ್ ಮಾಡಿದ್ದಾರೆ ಮ್ಯಾನೇಜ್ಮೆಂಟಿಗೆ. ಅದ್ರ ಬಗ್ಗೆ ಅವರಿಂದನೇ ಕೇಳಿ.
ಇಲ್ಲ, ಮೊನ್ನೆ 23ನೇ ತಾರೀಕು ಬೆಂಗಳೂರಲ್ಲಿ ಏನು ಸಂಸ್ಥಾಪನಾ ದಿನಾಚರಣೆ ನಡೀತು, 56ನೇ ಸಂಸ್ಥಾಪನಾ ದಿನಾಚರಣೆ.
ಸಂಸ್ಥಾಪನಾ ದಿನ
ಅವತ್ತು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರು ಇಬ್ಬರನ್ನೂ ಮತ್ತೊಮ್ಮೆ ಭೇಟಿ ಮಾಡಿ, ನೀವು ಇದೇ ಒಂದು ಸಮಾರಂಭದ ವೇದಿಕೆ ಮೇಲೆ ಘೋಷಣೆ ಮಾಡಬೇಕು, ಸುಮಾರು 2800 ಜನ ಕಾರ್ಮಿಕರ ಹುದ್ದೆಗಳು ಖಾಲಿ ಉಳಿದಿದೆ, ಅದರಿಂದ ವಿದ್ಯುತ್ನ ನಿರಂತರ ವಿದ್ಯುತ್ ಉತ್ಪಾದನೆಗೆ ತೊಡಕಾಗ್ತಾ ಇದೆ, ಮತ್ತೆ ವಿದ್ಯುತ್ ಘಟಕಗಳ ನಿರ್ವಹಣೆಗೆ ತೊಂದರೆ ಆಗ್ತಾ ಇದೆ.
ತೊಡಕಾಗ್ತಾ ಇದೆ.
ಇದರಿಂದ KPCಗೆ ಯಾವುದೇ ರೀತಿಯ ಲಾಭ ಇಲ್ಲ, ನಷ್ಟ ಜಾಸ್ತಿ ಆಗ್ತಾ ಇದೆ. ಕಡಿಮೆ ಜನ ಇದ್ದಾರೆ ಅಂತ ಹೇಳಿ ಲಾಭ ಅಂತ ಹೇಳಿ ತಾವು ಭಾವಿಸಬಾರ್ದು. ಹಾಗಾಗಿ ಅದು ಘಟಕಗಳು ಸಂಪೂರ್ಣವಾಗಿ ದುರಸ್ತಿಗೆ ಬರುವಂಥದ್ದು ಸಾಧ್ಯತೆ ಹೆಚ್ಚಿನದಾಗಿದೆ. ಹಾಗಾಗಿ ನೀವು ನೇಮಕಾತಿಗಳನ್ನ ಮಾಡ್ಕೊಳ್ಬೇಕು ಎನ್ನುವಂಥ ಮಾತನ್ನ ಅವ್ರಿಗೆ ಹೇಳಿದ್ವಿ. ತಕ್ಷಣ ಅವರು ನಮ್ಮ MD ಅವ್ರನ್ನ ಅದೇ ವೇದಿಕೆಯಲ್ಲಿ ಕರೆದು ಕೇಳಿದ್ರು, ಹೌದಾ ಕಾರ್ಮಿಕರ ಕೊರತೆ ಇದೆಯಾ ಅಂತ ಕೇಳಿದ್ರು. ಹೌದು ಸರ್ ಇದೆ, ಅದನ್ನ ನಾವು ಭರ್ತಿ ಮಾಡ್ಕೊಳ್ತೀವಿ, ತಾವು ಬೇಕಾದ್ರೆ ವೇದಿಕೆ ಮೇಲೆ ಅದನ್ನ ಘೋಷಣೆ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ನಾವು ಘೋಷಣೆ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಡವನ್ನ CM ಅವರಿಗೆ ಕೇಳ್ಕೊಂಡಾಗ ಅವರು ಆ ಒಂದು ಸಭೆಯಲ್ಲೇ ಘೋಷಣೆಯನ್ನು ಮಾಡಿದ್ರು, ಕರ್ನಾಟಕ ವಿದ್ಯುತ್ ನಿಗಮಕ್ಕೆ ಉದ್ಯೋಗಿಗಳ ನೇಮಕಾತಿಗೆ CM ಅವರಿಂದ ಅಸ್ತು ಅಂತೇಳಿ. ಹಾಗಾಗಿ ಅದರ ಮರುದಿವಸ ಕೂಡ ನಾವು ವಿಧಾನಸೌಧಕ್ಕೆ ಹೋಗಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಅವರು ಮುಖ್ಯಮಂತ್ರಿಗಳ ಅಪರ ಮುಖ್ಯ ಕಾರ್ಯದರ್ಶಿಗಳು ಆಗಿರೋದ್ರಿಂದ ಅವರನ್ನು ಭೇಟಿ ಮಾಡಿ ಮತ್ತೊಮ್ಮೆ ನಾವು ಮನವಿಯನ್ನು ಮಾಡಿದ್ವಿ. ಅವತ್ತಿನ ದಿವಸ ಮಧ್ಯಾಹ್ನನೇ ಒಂದು ಸಭೆಯನ್ನು ತಗೊಂಡಿದ್ದಾರೆ. ಬಹುಶಃ ಇನ್ನೊಂದು 6-7 ತಿಂಗಳಲ್ಲಿ ನೌಕರರ ನೇಮಕಾತಿ ಆಗ್ಬೋದು ಎನ್ನುವಂಥ ಆಶಾಭಾವನೆ ನಮ್ಮ ನೌಕರರ ಸಂಘಕ್ಕಿದೆ.
ಯಾವ ರೀತಿ ನಿರ್ವಹಣೆ ಮಾಡಿದ್ದೀರಿ ಸರ್?
ಇದು ಮಳೆಗಾಲದಕ್ಕಿಂತ ಮುಂಚೆನೆ ನಾವು ಪ್ರೀ ಮಾನ್ಸೂನ್ ಚೆಕ್ ಅಂತ ಹೇಳ್ಕೊಂಡು ನಾವು ಎಲ್ಲ ಮೇಂಟೆನೆನ್ಸ್ ಮಾಡಿಕೊಂಡು ಪ್ರಿಲಿಮಿನರಿ ಚೆಕ್, ಆಪರೇಷನ್ ಚೆಕ್ ಸಹ ಮಾಡಿದೀವಿ. ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಂದರೂ ಕೂಡ ನಾವು ಅದನ್ನ ಎದುರಿಸಲಿಕ್ಕೆ ರೆಡಿ ಆಗಿದ್ದೀವಿ. ಸೊ ಆಮೇಲೆ ನಾವು ಎಲ್ಲ 11 ಗೇಟನ್ನು ರೆಡಿ ಇದೆ. ಯಾವುದೇ ಒಂದು ಲೆವೆಲ್ ಬಂದಾಗ್ಲೂ ಒಂದು ಲೆವೆಲ್ ಅಂತ ಇರುತ್ತೆ, 1814 ಅಥವಾ 15 ಅಡಿ ಬಂದಾಗ ನಾವು ಗೇಟು ಆಪರೇಷನ್ಗೆ ನಾವು ರೆಡಿ ಆಗಿದ್ದೀವಿ.
ಹೌದು,
ಆದರೆ ರಾಜ್ಯದ ಮುಖ್ಯಮಂತ್ರಿಗಳು ವೈಚಾರಿಕತೆಯ ಬಗ್ಗೆ ಹೆಚ್ಚಿನ ಇದಂತಿದ್ರು, ಅವರು ಮೌಢ್ಯಗಳನ್ನ ನಂಬುವಂತರಲ್ಲ.
ನಂಬೋರು ಥರ ಅಲ್ಲ.
ಹ್ಞೂ
ಹಾಗಾಗಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ Siddaramaiah ಸಾಹೇಬರು ಮೊನ್ನೆ ನಮ್ಮ ಫೌಂಡೇಶನ್ ಅಲ್ಲಿ ಹೇಳಿದ್ರು, ಮೌಢ್ಯಗಳಿಗೆ ಮೊರೆ ಹೋಗ್ಬೇಡ್ರಿ, ವೈಚಾರಿಕತೆ ಕಡೆಗೆ ನಿಮ್ಮ ಮಕ್ಕಳನ್ನು ಬೆಳೆಸಿ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗಾಗಿ ಅದರ ಹಿನ್ನೆಲೆಯಲ್ಲಿ ಮೌಢ್ಯತೆಗೆ ಅವರು ಬೆಲೆ ಕೊಡೋರಲ್ಲ. ಬಹುಶಃ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಮಧು ಬಂಗಾರಪ್ಪನವ್ರು ಏನಾದ್ರು ಅವ್ರನ್ನ ಇನ್ವೈಟ್ ಮಾಡಿದ್ರೆ, ನಮ್ಮ MD ಅವರು ಅವರಿಗೆ ಭೇಟಿ ಮಾಡಿ ಏನಾದ್ರು ಕರೆದ್ರೆ ಖಂಡಿತವಾಗ್ಲೂ ಬರಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇದೆ ಸರ್.
ಈಗ 5ನೇ ತಾರೀಕು ಮೇಲೆ ಮಳೆ ನಕ್ಷತ್ರ ಚೇಂಜ್ ಆಗುತ್ತಲ್ಲ, ಆವಾಗ ಮಳೆ ಹೆಚ್ಚಿಗೆ ನಿರೀಕ್ಷೆ ಇದೆ ನಮಗೆ. ಆವಾಗ ಇನ್ನೊಂದು 8 ದಿನ ಬೇಕಾಗುತ್ತೆ, 8-10 ದಿನದಲ್ಲಿ ತುಂಬೋದು ಅಂತ ನಮ್ಮ ಇದು ನಿರೀಕ್ಷೆ ಇದೆ.
ಸಾರ್ವಜನಿಕರಿಗೆ ಆ ರೀತಿ ಪ್ರವೇಶ ಇಲ್ಲ ನಮ್ಮ ಅಣೆಕಟ್ಟಲ್ಲಿ, KRS ಎಲ್ಲ ಇರೋ ಥರ. ಲಿಮಿಟೆಡ್ ಆಕ್ಸೆಸ್ ಯಾರಿಗೂ,
ಸ್ಥಳೀಯರಿಗೆ.
ಸ್ಥಳೀಯರಿಗೆ.
ಸ್ಥಳೀಯರಿಗೆ ಆದರೂ ಯಾರಿಗೆ ಆದರೂ ನಾವು ನಮ್ಮದೇ ಒಂದು ಏನು ನಾರ್ಮ್ಸ್ ಮಾಡ್ಕೊಂಡಿದ್ದೀವಿ, ಆ ನಾರ್ಮ್ಸ್ ಪ್ರಕಾರನೇ ಅವಕಾಶ ಮಾಡಿಕೊಡೋದು.